ಜಮೀನಿನಲ್ಲಿದ್ದ ಒಂಟಿ ಮನೆಗೆ ತಡರಾತ್ರಿ ನುಗ್ಗಿದ ಖದೀಮ ಕಳ್ಳರು ಕಳುವಿಗೆ ಯತ್ನಿಸಿ ಗ್ರಾಮಸ್ಥರ ಕೈಗೆ ಸಿಕ್ಕಿಬಿದ್ದ ಘಟನೆ ಹುಣಸೂರು ತಾಲೂಕು ಕೊಳಘಟ್ಟ ಗ್ರಾಮದಲ್ಲೇ ನಡೆದಿದೆ. ಕಟ್ಟೆ ಮಲವಾಡಿ ನಿವಾಸಿ ಉಮೇಶ್ ಗ್ರಾಮಸ್ಥರ ಕೈಗೆ ಸಿಕ್ಕಿಬಿದ್ದ ಖದೀಮ. ಭಾಸ್ಕರ್ ಎಂಬುವರ ಮನೆಗೆ ನುಗ್ಗಿ ಕಳುವಿಗೆ ಯತ್ನಿಸಿದ್ದ. ನಿನ್ನೆ ತಡರಾತ್ರಿ ಸುಮಾರು ಹನ್ನೊಂದು ಗಂಟೆ ವೇಳೆಗೆ ಭಾಸ್ಕರ್ ಅವರ ಮನೆ ಬಾಗಿಲು ತಟ್ಟಿ ಬೆದರಿಸಿ ಒಳ ನುಗ್ಗಿದ್ದಾನೆ. ಪ್ರತಿರೋಧಿಸಿದಾಗ ಭಾಸ್ಕರ್ ಮೇಲೆ ಹಲ್ಲೆ ನಡೆಸಿದ್ದಾನೆ. ಈ ವೇಳೆ ಭಾಸ್ಕರ್ ಕೂಗಾಡಿದ್ದಾರೆ. ಸಮೀಪದಲ್ಲಿದ್ದ ಗ್ರಾಮಸ್ಥರು ಕೂಗಾಟ ಕೇಳಿ ಬಂದು ಕಳ್ಳನನ್ನ ಹಿಡಿದಿದ್ದಾರೆ. ತಮ್ಮದು ಗುಂಪು ಇದೆ, ಕೈಗೆ ಸಿಕ್ಕಿದ್ದನ್ನ ದೋಚುತ್ತೀವಿ ಎಂದು ಹೇಳುವ ಖದೀಮ ತಾನು ದನ ಕರುಗಳನ್ನ ಕದಿಯುವುದಾಗಿ ತಿಳಿಸಿದ್ದಾನೆ. ಬಿಳಿಕೆರೆ ಠಾಣೆ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಕಳ್ಳನನ್ನ ವಶಕ್ಕೆ ಪಡೆದಿದ್ದಾರೆ. ರವಿಕುಮಾರ್, Kannada Janashree ನ್ಯೂಸ್, ಮೈಸೂರು. ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.